ಈ ದಿನದ ನೀತಿ ಕತೆ ನಾನು ಹೇಳ್ತೀನಿ, ನೀವು ಕೇಳಿ. ಕಾಡಿನ ಒಂದು ಮರದಲ್ಲಿ ಕೋಗಿಲೆ ವಾಸವಾಗಿರುತ್ತೆ. ಅದೇ ಮರದಲ್ಲಿ ಕೆಲವು ಪಕ್ಷಿಗಳು ಸಹ ವಾಸವಿರುತ್ತೆ. ಕೋಗಿಲೆಗೆ ಖುಷಿಯಾದಾಗ ಅದು ಹಾಡ್ತಾ ಇರುತ್ತೆ. ಕೋಗಿಲೆಯ ಹಾಡಿಂದ ಪಕ್ಷಿಗಳು ಕಿರಿಕಿರಿಗೊಂಡು ಅದನ್ನ ಅಲ್ಲಿಂದ ಓಡಿಸ್ಬಿಡ್ತಾವೆ. ಕೋಗಿಲೆಗೆ ತುಂಬಾ ಬೇಸರವಾಗಿ ಒಂದು ಒಣಗಿರುವ ಮರದ ಮೇಲೆ ಕೂತ್ಕೊಂಡಿರುತ್ತೆ. ಅಲ್ಲಿಗೆ ಇನ್ನೊಂದು ಕೋಗಿಲೆ ಬಂದು, ನೀನು ಏನಕ್ಕೆ ಬೇಸರದಿಂದ ಕುಳಿತುಕೊಂಡಿದ್ಯಾ ಅಂತ ಕೇಳುತ್ತೆ. ಆಗ ಮೊದಲನೇ ಕೋಗಿಲೆ ಹೇಳುತ್ತೆ, ನಾನು ಕಾಡಿನ ಒಂದು ಮರದಲ್ಲಿ ವಾಸವಾಗಿದ್ದೆ. ಅಲ್ಲಿನ ಪಕ್ಷಿಗಳು ನೀನು ಏನಕ್ಕೆ ಆಡ್ತಾ ಇರ್ತೀಯ ಅಂತ ಕೇಳಿದ್ವು. ಆಗ ನಾನು ಹೇಳ್ದೆ, ನನಗೆ ಖುಷಿಯಾದಾಗ ನಾನು ಹಾಡ್ತೀನಿ ಅಂತ ಹೇಳ್ದೆ. ಆಗ ಅವು ನನ್ನನ್ನ ಅಲ್ಲಿಂದ ಓಡಿಸ್ಬಿಟ್ವು ಅಂತ ಹೇಳುತ್ತೆ. ಆಗ ಎರಡನೇ ಕೋಗಿಲೆ ಹೇಳುತ್ತೆ, ನೀನು ಅವಕ್ಕೆ ತಪ್ಪು ಉತ್ತರವನ್ನ ಕೊಟ್ಟಿದ್ದೀಯ, ಅದಕ್ಕೆ ಅವು ನಿನ್ನನ್ನ ಸ್ವಾರ್ಥಿ ಹಾಗೂ ನಿನ್ನ ಮೇಲೆ ನಿನಗೆ ನಿಯಂತ್ರಣ ಇಲ್ಲ ಎಂದು ತಿಳಿದು ನಿನ್ನನ್ನ ಅಲ್ಲಿಂದ ಓಡಿಸ್ಬಿಟ್ಟಿವೆ ಅಂತ ಹೇಳುತ್ತೆ. ಹಾಗೆ ಆ ಕೋಗಿಲೆ ಹೇಳುತ್ತೆ, ನಾನು ಇರುವ ಮರದಲ್ಲೂ ಪಕ್ಷಿಗಳು ನನ್ನನ್ನ ಇದೇ ಪ್ರಶ್ನೆ ಕೇಳಿದ್ವು. ಆಗ ನಾನು ಹೇಳ್ದೆ, ನಾನು ನಿಮ್ಮ ಖುಷಿಗಳಿಗೋಸ್ಕರ ಹಾಡ್ತೀನಿ ಅಂತ. ಅವತ್ತಿನಿಂದ ನಾನು ಅಲ್ಲಿ ಇನ್ನೂ ಖುಷಿಯಾಗಿದ್ದೀನಿ ಅಂತ ಹೇಳುತ್ತೆ. ಹೌದಲ್ವಾ? ನಾವು ಆಡುವ ಮಾತು ತುಂಬಾ ಜಾಣ್ಮೆಯಿಂದ ಕೂಡಿರ್ಬೇಕು. ಇಷ್ಟಲ್ಲದೆ ಹಿರಿಯರು ಹೇಳ್ತಾರ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಎಸ್, ಮತ್ತಷ್ಟು ನೀತಿಕತೆಗಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್. ನಿಮ್ಮೊಂದಿಗೆ ನಾವಿದ್ದೇವೆ.